ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪುಣ್ಯಕ್ಷೇತ್ರಗಳಿಗೆ ಹೋದರೆ ಪುಣ್ಯ ಬರುತ್ತಾ?
ಪುಣ್ಯಕ್ಷೇತ್ರಗಳಿಗೆ ಹೋದರೆ ಪುಣ್ಯ ಬರುತ್ತೆ ಅನ್ನೋದಾದರೆ ಪಾಪಕ್ಷೇತ್ರಗಳನ್ನು ಮಾರ್ಕ್ ಮಾಡಿ ತೋರಿಸ್ಲಿ. ಪಾಪಕ್ಷೇತ್ರಗಳಿದ್ದರೆ ಪುಣ್ಯಕ್ಷೇತ್ರಗಳಿರ್ತವೆ. ಪಾಪಕ್ಷೇತ್ರಗಳೇ ಇಲ್ಲದ ಮೇಲೆ ಪುಣ್ಯಕ್ಷೇತ್ರಗಳು ಹೇಗಿರ್ಲಿಕ್ಕೆ ಸಾಧ್ಯ? ಹಗಲು ಇದ್ದರೆ ಕತ್ತಲಿರ್ತದೆ, ಕತ್ತಲೆ ಇಲ್ಲ ಹಗಲೂ ಇಲ್ಲ, ಎರಡಲ್ಲೊಂದು ಇರಲೇಬೇಕಲ್ಲ. ಕತ್ತಲನ್ನು ತೋರಿಸ್ಬೋದು ನಾವು, ಹಗಲನ್ನು ತೋರಿಸ್ಬಹುದು. ಯಾಕೆಂದರೆ ಕತ್ತಲೆಗೆ ಒಂದು ಜಾಗ ಅಂತ ಐತೆ, ಹಗಲಿಗೂ ಒಂದು ಕಾಲ ಅಂತೈತೆ. ಇಲ್ಲಿ ಪಾಪಕ್ಷೇತ್ರಗಳು ಇದ್ದರೆ ಪುಣ್ಯಕ್ಷೇತ್ರಗಳು ಇರಬೇಕಾಗುತ್ತೆ. ಇಲ್ಲಿ ಪುಣ್ಯಕ್ಷೇತ್ರಗಳನ್ನು ಮೊದಲು ಇವರು ಹೇಳ್ತಾರೆ, ಲೊಕೇಶನ್ ಹಾಕಿ ತೋರಿಸ್ಬಿಡ್ತಾರೆ. ಇಂತಿಂಥ ಕಡೆ ಪುಣ್ಯಕ್ಷೇತ್ರಗಳವೆ ಅಂತ ಹೇಳಿಬಿಟ್ಟು ಲೊಕೇಶನ್ ಹಾಕಿ ತೋರಿಸ್ಬಿಡ್ತಾರೆ. ಆದರೆ ನಮ್ಮ ಶರಣರು ಕೇಳ್ತಾರೆ, ಆಯ್ತಪ್ಪ ನೀವು ಪುಣ್ಯಕ್ಷೇತ್ರಗಳನ್ನ ತೋರಿಸ್ಬಿಡ್ತೀರಿ, ಪಾಪಕ್ಷೇತ್ರಗಳನ್ನ ತೋರಿಸ್ರಿ. ಹಂಗಿದ್ಮೇಲೆ ನೀವು ನಿಮ್ಮ ಮನೆಗಳಲ್ಲಿ ಒಳ್ಳೆ ದೊಡ್ಡ ದೊಡ್ಡ ಬಂಗ್ಲೆಗಳು ಕಟ್ಕೊಂಡಿರ್ತೀರಿ, ತೋಟದ ಮನೆಗಳು ಕಟ್ಕೊಂಡಿರ್ತೀರಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಮಾರ್ಬಲ್ಗಳ ಹಾಕಿ, ಗ್ರಾನೈಟ್ಗಳ ಹಾಕಿ, ಅದ್ಭುತವಾದಂಥ ಮನೆಗಳು ಕಟ್ಟಿ, ನೂರಾರು ಜನ ಸೇರಿಸಿ ಗೃಹ ಪ್ರವೇಶಗಳನ್ನು ಮಾಡಿ, ಒಳ್ಳೊಳ್ಳೆ ವಿ ಐ ಪಿಗಳನ್ನ ಕರೆಸಿ, ಸ್ವಾಮೀಜಿಗಳನ್ನ ಕರೆಸಿ ನೀವು ಜೀವನ ಮಾಡ್ತಾ ಇರ್ತೀರ. ಹಂಗಾದ್ರೆ ಅದು ಪಾಪಕ್ಷೇತ್ರ ಅನ್ನೋದು ಪಾಪಕ್ಷೇತ್ರ ಅನ್ನೋದು ನೀವು ಪುಣ್ಯಕ್ಷೇತ್ರಕ್ಕೆ ಹುಡ್ಕೊಂಡು ಹೋಗ್ತೀರಾ ಅನ್ನೋದಾದರೆ ನೀವು ಒಪ್ಕೋಬೇಕು, ನಾವು ಪಾಪಕ್ಷೇತ್ರದಲ್ಲಿ ಇದ್ವಿ, ನಮ್ಮ ಮನೆಯೇ ಒಂದು ಪಾಪಕ್ಷೇತ್ರ, ನಮ್ಮ ಜೀವನನೇ ಒಂದು ಪಾಪ, ನಮ್ಮ ಸಂಸಾರನೇ ಒಂದು ಪಾಪ, ನಾವು ಅದರಿಂದ ನಾವು ಪುಣ್ಯಕ್ಷೇತ್ರಗಳನ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದಾಯಿತು. ಈ ಜಗತ್ತು ಪರಮಾತ್ಮನ ಕೊಡುಗೆ, ಈ ಭೂಮಿ ಪರಮಾತ್ಮನ ಕೊಡುಗೆ. ಇಲ್ಲಿ ಶಿವಾಲಯ ಮತ್ತು ದೇವಾಲಯ, ಶೌಚಾಲಯ ಎಲ್ಲವೂ ಒಂದೇ ಭೂಮಿ ಮೇಲಿದ್ದಾವೆ. ಒಲಗೇರಿ ಮತ್ತು ಶಿವಾಲಯವೂ ಕೂಡ ಒಂದೇ ಭೂಮಿ ಮೇಲಿದೆ. ಒಲಗೇರಿ ಶಿವಾಲಯ ಬೇರೆ ಬೇರೆ ಕಡೆ ಇಲ್ಲ, ಎಲ್ಲವೂ ಒಂದೇ ಭೂಮಿ ಮೇಲಿದೆ. ಪಾಪಿ ಮತ್ತು ಪುಣ್ಯಾತ್ಮ ಎಲ್ಲರೂ ಒಂದೇ ಭೂಮಿ ಮೇಲಿದ್ದಾರೆ. ದೇವರಿಗೆ ಎಲ್ಲರೂ ಗೊತ್ತು, ಪಾಪ ಮಾಡಿದವನು ಗೊತ್ತು, ಪುಣ್ಯ ಮಾಡಿದವನು ಗೊತ್ತು. ಇವತ್ತು ಆ ಪುಣ್ಯಕ್ಷೇತ್ರಕ್ಕೆ ಇವರೆಲ್ಲ ಹೋಗ್ತಾರೆ. ಆ ಪುಣ್ಯಕ್ಷೇತ್ರ ಅದಾಗಿದ್ದರೆ ಅಲ್ಲೇ ಭಿಕ್ಷೆ ಮಾಡಿ ತಿಂತಾ ಇದ್ದಾನಲ್ಲ, ಅವನಿಗೆ ಯಾಕೆ ಒಳ್ಳೇದಾಗಿಲ್ಲ?
ಅವನಿಗೆ ಯಾಕೆ ಒಳ್ಳೇದಾಗಿಲ್ಲ? ಪಾಪ ಎರಡೊತ್ತೂ ಆ ಪುಣ್ಯಕ್ಷೇತ್ರದಲ್ಲಿ ಇದ್ದುಕೊಂಡು ಕಾಡಿ ಬೇಡಿ ತಿಂತಾನಲ್ಲ, ಮೊದಲು ಅವನಿಗೆ ಒಳ್ಳೇದಾಗಬೇಕಾಯ್ತು. ಯಾಕೆ ಅಂದರೆ ನಾವು ಯಾವತ್ತೋ ಒಂದು ದಿನ ಹೋಗಿ ಬರ್ತೀವಿ, ಪಾಪ ಅವನು ಯಾವಾಗಲೂ ಅಲ್ಲೇ ಇರ್ತಾನೆ, ಯಾಕೆ ಒಳ್ಳೇದಾಗಲಿಲ್ಲ? ಇವೆಲ್ಲವೂ ಕೂಡ ನಮ್ಮ ಭ್ರಮೆ, ನಮ್ಮ ಭ್ರಮೆ. ನಾವು ಇದ್ದ ಕಡೆನೇ, ನಾವು ಕುಂತ ಕಡೆನೇ ಪರಮಾತ್ಮನನ್ನು, ಭಗವಂತನನ್ನು ನೋಡುವಂತಹ ಶಕ್ತಿ ನಮಗಿಲ್ಲ, ಆಸಕ್ತಿ ನಮಗಿಲ್ಲ, ಆ ಹರಿವು ನಮಗಿಲ್ಲ. ನಾವೇನು ಮಾಡ್ತೀವಿ? ಅಲ್ಲಿದ್ದಾನಂತೆ ದೇವರು, ನಡೀರಿ ಹೋಗೋಣ. ಈ ಪುಣ್ಯಕ್ಷೇತ್ರದಂತೆ ದೇವರು, ಹ್ಞೂ ನಡೀರಿ ಹೋಗೋಣ. ಈ ದೇವರನ್ನ ಹುಡುಕಾಟ ಇದೆಯಲ್ಲ, ಅದು ಭಕ್ತಿ. ಭಕ್ತಿ ಅಂದರೆ ಏನು ಅಂತಂದರೆ, ನಮ್ಮ ಶರಣರು ಹೇಳ್ದಂಗೆ ದೇವರ ಹುಡುಕಾಟ. ಭಕ್ತಿ ಅಂದರೆ ದೇವರ ಹುಡುಕಾಟ. ಮಾರ್ಕೆಟ್ಗೆ ಹೋಗು, ಹಣ್ಣು ತಗೋ, ಹೂವು ತಗೋ, ಥರಥರವಾದ ಹಣ್ಣುಗಳ್ನ ತಗೋ, ಏನು ತಗೋತೀಯೋ ತಗೋ, ನಡಿ ಅಲ್ಲಿ ತೆಂಗಿನಕಾಯಿ ಹೊಡಿಯೋಣ, ಅಲ್ಲಿ ಬಾಳೆಹಣ್ಣು ಹೊಡಿಯೋಣ, ಇಲ್ಲಿ ಮಂಗಳಾರತಿ ಮಾಡಿಸೋಣ, ಅಲ್ಲಿ ನೈವೇದ್ಯ ಮಾಡಿಸೋಣ. ಹುಡುಕಾಟ ಹುಡುಕಾಟ ಹುಡುಕಾಟ. ಹೋಗ್ಲಿ, ಒಂದು ಕಡೆ ನಿಲ್ತಾರ, ಒಂದು ದೇವ್ರ ಗುಡಿಗೆ ನಿಲ್ತಾರ, ಒಂದು ದೇವ್ರಿಗೆ ನಿಲ್ತಾರ? ಹುಡುಕಾಟ ಅಂದರೆ ಏನು? ಆತ್ಮ ಹಂಬಲಿಸ್ತಾ ಇರ್ತದೆ. ಈ ಭಕ್ತಿನಲ್ಲಿ, ಭಕ್ತಿ ಮಾರ್ಗದಲ್ಲಿ ಆತ್ಮ ಹಂಬಲಿಸ್ತಾ ಇರ್ತದೆ. ನನಗೆ ಪರಮಾತ್ಮನ ತೋರಿಸು, ನನಗೆ ಪರಮಾತ್ಮ ಬೇಕು. ಆತ್ಮನಿಗೆ ಬೇಕು ಪರಮಾತ್ಮ, ಶರೀರಕ್ಕೆ ಬೇಕು ಅನ್ನ. ಅದು ಭಕ್ತಿ ಮಾರ್ಗದಲ್ಲಿ ಹಂಬಲಿಸ್ತದೆ, ನನಗೆ ಪರಮಾತ್ಮ ಬೇಕು, ನನಗೆ ಪರಮಾತ್ಮ. ಹೇಗೆ ಮಗು ತಾಯಿಯನ್ನು ಹಗಲಿ ಅಮ್ಮ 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 ಅಂತ ಹಂಬಲಿಸ್ತದಲ್ಲ, ಹಾಗೆ ಈ ಆತ್ಮ ಈ ಶರೀರದಲ್ಲಿ ಸೇರಿಕೊಂಡು ಆ ಪರಮಾತ್ಮನ ಕಾಣಬೇಕು ಅಂತ ಹುಡುಕ್ತದೆ. ಹೇಗೆ ಒಂದು ನದಿ ಹುಟ್ಟಿದ ತಕ್ಷಣ ಅದು ಸಮುದ್ರವನ್ನು ಸೇರಬೇಕು ಅಂತ ಹೇಳಿ ಹೆಂಗೆ ಹಂಬಲಿಸ್ತದೋ, ಯಾಕೆ ಅಂತಂದರೆ ಆ ನದಿಯ ನೀರು ಮೂಲ ಸಮುದ್ರದ್ದು. ಸಮುದ್ರದ ನೀರೇ ಆವಿಯಾಗಿ ಮೋಡವಾಗಿ ಮಳೆಯಾಗಿ ಧರೆಯ ಮೇಲೆ ಬಿತ್ತು. ಆ ಧರೆಯ ಮೇಲೆ ಬಿದ್ದಂತಹ ನೀರು ಹಳ್ಳ ಕೊಳ್ಳಗಳ ಮುಖಾಂತರ, ಬೆಟ್ಟ ಗುಡ್ಡಗಳ ಮುಖಾಂತರ ಹರಿದು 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 ಒಂದು ಜಾಗಕ್ಕೆ ಬಂದು ತನ್ನ ಮೂಲಸ್ಥಾನ ತನ್ನ ಮೂಲಸ್ಥಾನ ಸಮುದ್ರವನ್ನು ಸೇರಬೇಕು ಅಂತ ಹೇಳಿ ಹೇಗೆ ತವಕ ಪಡುತ್ತೋ ಆ ನದಿ, ಹಾಗೆ ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಭಕ್ತಿ ಮಾರ್ಗದಲ್ಲಿ, ಅಂದರೆ ನಾವು ಭಕ್ತಿ ಮೂಲಕ ಹಂಬಲಿಸ್ತದೆ. ನನ್ನೆಲ್ಲರ ಕರ್ಕೊಂಡು ಹೋಗು, ಏನಾದರೂ ಮಾಡು, ನನಗೆ ದೇವ್ರು ತೋರಿಸು, ದೇವ್ರು ತೋರಿಸು, ದೇವ್ರು ತೋರಿಸ್ತು ಅಂತಾರೆ ಈ ಆತ್ಮ.
ನಾವು ಹುಡ್ಕಾಡ್ತಾನೆ ಇರ್ತೀವಿ, ಹುಡ್ಕಾಡ್ತಾನೆ ಇರ್ತೀವಿ. ಹುಡ್ಕಾಡ್ತಾ ಹುಡ್ಕಾಡ್ತಾ ನಾವು ಏನೇನು ಮಾಡ್ತೀವಿ ಅಂತಂದರೆ, ವಾರಣಾಸಿಗೆ ಹೋಗ್ತೀವಿ, ಅದು ಅವಿಮುಕ್ತ ಕ್ಷೇತ್ರ ಅಂತ ನಾವು ಅಂದ್ಕೊಳ್ತೀವಿ. ಹಿಮ ಕೇದಾರ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲಿ ಪರಮಾತ್ಮನಿದ್ದಾನೆ ಅಂತ ಅಂದ್ಕೊಳ್ತೀವಿ. ಗೋಕರ್ಣ, ಸೇತು, ರಾಮೇಶ್ವರ ಇಲ್ಲೆಲ್ಲ ಹೋಗ್ತೀವಿ, ಅಲ್ಲಿ ಹುಡುಕಾಡ್ತೀವಿ. ಶ್ರೀಶೈಲ ಮಲ್ಲಿಕಾರ್ಜುನ ಅಲ್ಲಿರ್ಬೋದು ಅನ್ನೋ ದೇವರು ಅಂತ ಹೋಗ್ತೀವಿ, ಅಲ್ಲೂ ಹುಡುಕಾಡ್ತೀವಿ. ಸಕಲ ಲೋಕ ಪುಣ್ಯಕ್ಷೇತ್ರಗಳು ಎಲ್ಲೆಲ್ಲಿದ್ದಾವೆ ಅಂತ ಹುಡುಕ್ತೀವಿ. ಆದರೆ ನಮ್ಮ ಶರಣರು ಹೇಳ್ತಾರೆ, ಸಕಲ ಲೋಕ ಪುಣ್ಯಕ್ಷೇತ್ರಗಳು ಎಲ್ಲೂ ಇಲ್ಲಪ್ಪ, ನೀನು ಕುಂತ ಜಾಗದಲ್ಲೇ ಇದ್ದಾವೆ. ನೀನು ಕುಂತ ಜಾಗದಲ್ಲೇ ಪರಮಾತ್ಮ ನೀನು ಕೂಗು, ಅವನು ಬರ್ತಾನೆ. ಅವನು ನಿನ್ನ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮನನ್ನು ಹುಡುಕ್ತಾ ಇದೆಯಾ ಅಂತ ಅವನಿಗೆ ಗೊತ್ತಿದೆ, ಗೊತ್ತು ಅವನಿಗೆ. ಆದರೆ ನೀನು ಅಲ್ಲಿಗೆ ನಿಲ್ಲಬೇಡ, ನೀನು ಸಾಧನೆಗೆ ಇಳಿ, ಸಾಧನೆಗೆ ಇಳಿದು ನಿನ್ನ ಜ್ಞಾನ ಮಾರ್ಗಕ್ಕೆ ಬಾ, ನಾನು ನಿನಗೆ ಕಾಣಿಸ್ತೀನಿ ಅಂತ ಹೇಳಿ ಕುಂತು ಜಾಗದಲ್ಲೇ ಭಗವಂತನನ್ನು ನೋಡುವಂತಹ ಚೈತನ್ಯವನ್ನು, ಜ್ಞಾನವನ್ನು, ಅರಿವನ್ನು ಈ ಮನುಷ್ಯನಿಗೆ ಪರಮಾತ್ಮ ಕೊಟ್ಟುಬಿಟ್ಟಿದ್ದಾನೆ. ಈಗ ಋಷಿಮುನಿಗಳು ಏನು ಮಾಡಿದ್ರು? ಕುಂತಿತ್ತಾವಲೇ ಅವರ ಮೂರನೇ ಕಣ್ಣ ಅರಿವು ಜಾಗೃತ ಮಾಡಿಕೊಂಡ್ರು. ಜ್ಞಾನೋದಯ ಬುದ್ಧನಿಗೇನು ಕುಂತಿತ್ತಲೇ ಜ್ಞಾನೋದಯ ಆಯಿತು. ಎಲ್ಲಿ ಕುಳಿತು ತಪಸ್ಸನ್ನು ಮಾಡ್ದ, ಎಲ್ಲಿ ಕುಳಿತು ಮನಸ್ಸನ್ನು ಗೆದ್ದ, ಎಲ್ಲಿ ಕುಳಿತು ಈ ಬ್ರೀತಿಂಗ್ನ ಕಂಟ್ರೋಲ್ ಮಾಡ್ದ, ಅಲ್ಲಿ ಅವನಿಗೆ ಜ್ಞಾನೋದಯ ಆಯ್ತೇ ಹೊರತು ಆ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಒಡೆಸಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಮಾಡಲಿಲ್ಲ. ಪರಮಾತ್ಮ ಕರೆದರೆ ಇಲ್ಲೇ ಬರ್ತಾನೆ, ಕೂಗಿ ಕರೆದರೆ ಓ ಎನ್ನನೇ ಶಿವನು ಅಂತಾರೆ ನಮ್ಮ ಶರಣರು. ಹೀಗಾಗಿ ನಾವು ಆ ದೇವಸ್ಥಾನ ಈ ದೇವಸ್ಥಾನಕ್ಕೆ ಅಲಿಯೋ ಬದಲು ಅಲಿತಾ ಇರ್ತಕ್ಕಂಥ ಮನಸ್ಸನ್ನು ನಿಲ್ಲಿಸಿದರೆ ಸಾಕು. ಈಗ ಉದಾಹರಣೆಗೆ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಒಂದು ಎರಡು ದಿನ ಬೇಕಾಗುತ್ತೆ ಅಂತ ಇಟ್ಕೊಳ್ಳಿ. ಎರಡು ದಿನ ಹೋಗೋ ಬದಲು ಎರಡು ಅವರು ನಿಮ್ಮ ಮನೇಲಿ ಕೂತ್ಕೊಂಡು ನಿಮ್ಮ ಉಸಿರನ್ನು ಗಮನಿಸ್ರಿ, ನಿಮ್ಮ ಆತ್ಮವನ್ನು ಗಮನಿಸ್ರಿ, ಆ ಪರಮಾತ್ಮನನ್ನು ಗಮನಿಸ್ರಿ. ಗಮನಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅವ್ರ ನೆನಪಲ್ಲಿ, ಸಾಕು. ಇಲ್ಲಿಗೇ ಬರ್ತಾನೆ ಅವನ ಪರಮಾತ್ಮ, ಇಲ್ಲೇ ಇದ್ದಾನೆ, ಇಲ್ಲಿಗೇ ಬರ್ತಾನೆ. ಅದನ್ನು ಬಿಟ್ಟು ನಾವು ಬಸ್ ಚಾರ್ಜ್ ಇಟ್ಕೊಂಡು ಓಡಿ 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 ಕ್ಷೇತ್ರ ಹುಡುಕ್ತಾ ಹುಡುಕ್ತಾ ಎಷ್ಟು ಅಂತ ಹುಡ್ಕೋಕ್ಕಾಗುತ್ತೆ, ಎಷ್ಟು ಅಂತ ಅಲಿಲಿಕ್ಕಾಗುತ್ತೆ? ನೋಡಿ, ನಮ್ಮ ಅಲಮಪ್ರಭುಗಳು ಹೇಳ್ತಾರೆ, ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದೊಡಿಲ್ಲ, ತುಟ್ಟ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ, ನಿತ್ಯ ನೇಮದಿಂದ ತನು ಮುಟ್ಟಿಕೊಂಡು ಹೀಗೆಲ್ಲ ಮಂತ್ರಗಳು ಹೇಳ್ತಾರೆ, ಮಾಡಿಕೊಂಡವರು ಕೂಡ ಪರಮಾತ್ಮ ಸಿಕ್ಕೋದಿಲ್ಲ. ಏನು ಮಾಡಬೇಕು ಅಂತಂದರೆ, ನಿತ್ಯಕ್ಕೆ ನಿತ್ಯ ನೆನೆವ ಮನವನ್ನು ಅತ್ತಿತ್ತ ಅರಿಯದಂತೆ ಚಿತ್ತದಲ್ಲಿ ಬಂಧಿಸಿ ಹಿಟ್ಟೊಡೆ ಆ ಬಟ್ಟ ಬಯಲು ಪರಮಾತ್ಮ ಶಿವನನ್ನು ನೋಡಬಹುದು ಅಂತ ಹೇಳ್ಬಿಟ್ಟು ಗುಹೇಶ್ವರ ಹೇಳ್ತಾರೆ. ನಮ್ಮ ಶರಣರು ಹೇಳ್ತಾ ಇದ್ದಾರೆ ಇಲ್ಲಿ ಏನಂತಂದರೆ, ನೀನು ಸುತ್ತಕ್ಕೆ ಹೋಗ್ಬೇಡಪ್ಪ, ಸುತ್ತುವಂಥ ಮನಸ್ಸನ್ನು ಬಂಧಿಸು. ನಿನ್ನ ಮನಸ್ಸಿನಲ್ಲಿ ಯಾವುದೇ ವಿಕಲ್ಪಗಳು ಬರದಂತೆ, ಯಾವುದೇ ಆಲೋಚನೆಗಳು ನಿನ್ನ ಮೈಂಡಲ್ಲಿ ಬರದಂತೆ, ನೀನೊಂದು ಎರಡು ಅವರೋ ಒಂದು ಅವರೋ ನೀನು ಹೋಗ್ತೀಯಲ್ಲ ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನ ಟೂರು ಬೇಡ, ನಾಲ್ಕು ಅವರ್ ಇಲ್ಲೇ ಕೂತ್ಕೊಂಡು ನೀನು ಇಷ್ಟು ಮಾಡು ಸಾಕು, ನೀನು ಪರಮಾತ್ಮನನ್ನು ನೀನು ಕಾಣ್ತೀಯ, ಪರಮಾತ್ಮ ನಿನ್ನಲ್ಲಿಗೆ ಬರ್ತಾನೆ. ಯಾಕೆಂದರೆ ಅವನು ಎಲ್ಲ ಕಡೆ ಇದ್ದಾನೆ. ಅವನು ಇಲ್ಲದೇ ಇರ್ತಕ್ಕಂಥ ಜಾಗ ಯಾವುದು, ನೋಡದೇ ಇರ್ತಕ್ಕಂಥ ಜಾಗ ಯಾವುದು? ನಾವು ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕೂಡ ಅವನು ಪರಮಾತ್ಮ ರೆಕಾರ್ಡ್ ಮಾಡ್ತಾನೆ ಅಂತಂದರೆ, ಇನ್ನು ನಾವು ಹೋಗಿದ್ದು ಬಂದಿದ್ದು ಎಲ್ಲ ಅವನಿಗೆ ಗೊತ್ತಾಗಲ್ವಾ? ಗೊತ್ತಾಗೇ ಆಗುತ್ತೆ. ಆದ್ದರಿಂದ ನಾವು ಸುತ್ತೋದು ಬೇಡ, ಈ ಸುತ್ತುವಂಥ ಮನಸ್ಸನ್ನು ಹಿಡಿದಿಟ್ಕೊಂಡ್ರೆ ಸಾಕು. ಆದ್ದರಿಂದ ನಾವು ಪುಣ್ಯಕ್ಷೇತ್ರಕ್ಕೆ ಹೋಗೋದ್ರಿಂದ ಪುಣ್ಯ ಬರ್ತದೆ ಅನ್ನುವಂಥದ್ದನ್ನು ನಮ್ಮ ಶರಣರು ಖಂಡಿತ ಒಪ್ಪೋದಿಲ್ಲ.
ನದಿಯಲ್ಲಿ ಮುಳುಗಿ ಬಂದರೆ ಪಾಪ ಪರಿಹಾರವಾಗುವುದೇ?
ನದಿಯಲ್ಲಿ ಮುಳುಗಿದರೆ ಪಾಪ ಪರಿಹಾರ ಆಗೋದಿಲ್ಲ, ಮೈ ಮೇಲೆ ಅಂಟ್ಕೊಂಡಿರ್ತಕ್ಕಂಥ ಕೊಳೆ ಹೋಗುತ್ತೆ. ಸುಮ್ಮನೆ ಕೊಳೆ ಹೋಗೋದಿಲ್ಲ, ಅದಕ್ಕೂ ಒಂದಷ್ಟು ಸೋಪೋ ಸೀಗೆಕಾಯೋ ಹಾಕಿದ್ರೆ ಕೊಳೆ ಹೋಗುತ್ತೆ. ಆ ಕೊಳೆ ಹೋಗೋದಿಕ್ಕೇ ನಾವು ಸೋಪು ಮತ್ತು ಸೀಗೆಕಾಯಿ ಬಳಸಬೇಕು ಅಂತಂದರೆ, ನಾವು ಮಾಡಿರ್ತಕ್ಕಂಥ ಪಾಪಗಳು ಸುಮ್ಮನೆ ನೀರಲ್ಲಿ ಮುಳುಗಿದ ತಕ್ಷಣ ಹೋಗ್ಬಿಡ್ತದ? ಕೊಳೆನೇ ಹೋಗಲ್ಲ. ಆ ಕೊಳೆ ಹೋಗಲಿಕ್ಕೆ ಯಾವುದಾದ್ರೂ ಸೋಪ್ ಹಾಕಬೇಕು, ಇಲ್ಲಾಂದರೆ ಸೀಗೆಕಾಯಿ ಹಾಕಬೇಕು. ಸೀಗೆಕಾಯಿ ಸೋಪ್ ಹಾಕಲಿಲ್ಲ ಅಂದರೆ ಕೊಳೆನೇ ಹೋಗಲ್ಲ ಅನ್ನೋದಾದರೆ, ಮುಳುಗಿದ ತಕ್ಷಣ ಪಾಪ ಹೋಗೋದಕ್ಕೆ ಅದೇನು ಮೈ ಮೇಲೆ ಅಂಟ್ಕೊಂಡಿರ್ತಕ್ಕಂಥ ಕೆಸರ ಇಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿ ನಡೆಯುವವರು ನಿಮ್ಮನ್ನೆತ್ತ ಬಲ್ಲರಯ್ಯ ಶಿವ ಕೂಡಲ ಸಂಗಮದೇವ ಅಂತಾರೆ. ಅಂದರೆ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂತಂದರೆ, ನಾನು ಪಾಪ ಕಳ್ಕೊಳ್ಬೇಕು, ನಾನು ಪುಣ್ಯಾತ್ಮ ಆಗಬೇಕು, ನನಗೆ ಪುಣ್ಯ ಬರಬೇಕು, ನಾನೇನೇನು ತಪ್ಪು ಮಾಡಿಬಿಟ್ಟಿದ್ದೀನೋ ನಾನು ಬೇಗ ಸ್ವರ್ಗ ಸೇರ್ಕೊಬಿಡ್ಬೇಕು, ಒಟ್ಟಿನಲ್ಲಿ ನಾನು ದೇವರಿಗೆ ಯಾವುದೋ ರೂಪದಲ್ಲಿ ನಾನು ಕ್ಷಮಾಪಣೆ ಕೇಳಿಬಿಡಬೇಕು, ಒಂದು ತವಕದಲ್ಲಿರ್ತಾರೆ.
ಆ ತವಕದಲ್ಲಿರ್ತಕ್ಕಂಥವನಿಗೆ ಏನಾಗ್ಬಿಡ್ತೈತೆ ಅಂತಂದರೆ, ಯಾರಾದರೂ ಒಂದು ಮಾತಾಡಿಕೊಂಡು ಇಂಥ ಒಂದು ಗಂಗಾ ನದಿನಲ್ಲೋ ತುಂಗಾ ನದಿನಲ್ಲೋ ಸರಸ್ವತಿ ನರ್ಮದಾ ಯಾವುದೋ ಒಂದು ನದಿನಲ್ಲಿ ಮುಳುಗಿಬಿಟ್ಟು ಬಂದುಬಿಟ್ರೆ ನಮ್ಮ ಪಾಪಗಳೆಲ್ಲ ಹೋಗ್ಬಿಡ್ತದೆ ಅಂತ ಯಾರೋ ಒಂದು ಹೇಳಿಬಿಟ್ರು ಅಥವಾ ಯಾವುದೋ ಒಂದು ಗ್ರಂಥದಲ್ಲಿ ಓದ್ಬಿಟ್ರು ಅಂತಂದರೆ ಆಗಲೇ ಬಸ್ ಬುಕ್ ಮಾಡೇ ಬಿಡ್ತಾರೆ. ಅಲ್ಲಿ ಹೋಗ್ತಾರೆ, ಜಲದಲ್ಲಿ ಮುಳುಗುತ್ತಾರೆ. ಅಲ್ಲಿಂದ ಬರ್ತಾರೆ, ಶಾಸ್ತ್ರಿಗಳನ್ನ ಕೇಳ್ತಾರೆ, ಏನಪ್ಪ ನಂಗೆ ತುಂಬ ಕಷ್ಟ ಬಂದ್ಬಿಟ್ಟಿದೆ, ಏನು ಮಾಡೋದು ಅಂತ. ಅವನು ಹೇಳ್ತಾನೆ, ಐದು ಗಂಟೆ ರಾತ್ರಿಗೆ ಎದ್ದಳು, ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡು, ತಣ್ಣೀರು ಸ್ನಾನ ಮಾಡಿ ನೀನು ಮರ ಸುತ್ತು ಹೋಗು, ಅದು ಹರಳಿ ಮರನೋ ಬನ್ನಿ ಮರನೋ ಆ ಬೇವಿನ ಮರನೋ ಏನೋ ಒಂದು ಮರ ಸುತ್ತು ನಿನ್ಗೆ ಒಳ್ಳೇದಾಗುತ್ತೆ. ಅಲ್ಲಿ ಮರ ಸುತ್ತಕ್ಕೆ ಹೋಗ್ತಾನೆ. ನೋಡ್ರಿ, ನಮ್ಮ ಶರಣರು ಹೇಳ್ತಾರೆ, ನೋಡ್ರಪ್ಪ ನೀವು ನದಿ ನೀರು ಸ್ನಾನ ಮಾಡೋಕ್ಕೆ ಅಂತ ಹೋಗ್ತೀರಾ, ಅದು ಮಳೆ ಬಿದ್ದರೆ ನದಿ ನೀರು ಬರ್ತದಷ್ಟೇ, ಅದು ಒಂದಿನ ನದಿನೂ ಕೂಡ ಒಣಗೋಗ್ಬೋದು. ಇವತ್ತು ಎಷ್ಟೋ ನದಿಗಳು ಒಣಗೋಗಿದ್ದಾವೆ, ಎಷ್ಟೋ ನದಿಗಳು, ಯಮುನಾ ನದಿ ಕೃಷ್ಣ ಅದ್ರ ಮುಖಾಂತರ ಹೋದ ಅಂತ ಹೇಳ್ತಾರೆ. ಯಮುನಾ ನದಿ ಇವತ್ತು ಒಂದು ಡ್ರಾಪ್ ನೀರಿಲ್ಲ. ಎಷ್ಟೋ ನದಿಗಳು ಡ್ರೈ ಆಗಿ ಹೋಗ್ಬಿಟ್ಟಿದ್ದಾವೆ. ಇನ್ನು ಮರ, ಮರಕ್ಕೆ ಅಂತ ಒಂದು ಆಯಸ್ಸು ಇದ್ದೇ ಇರ್ತದೆ. ಮರನೂ ಒಂದಿನ ಅದರ ಆಯಸ್ಸು ಮುಗಿದೋಗುತ್ತೆ, ಒಣಗೋಗುತ್ತೆ. ಇಲ್ಲಿ ನಮ್ಮ ಶರಣರು ಹೇಳ್ತಾರೆ, ಅಲ್ಲಪ್ಪ ಬತ್ತಿ ಹೋಗುವಂತಹ ಆ ನದಿ ಅಥವಾ ಒಣಗಿ ಹೋಗ್ತಕ್ಕಂಥ ಈ ಮರನ ನೀವು ನೆಚ್ಚಿ ನಡೀತಿರಲ್ಲ ನೀವು, ಆ ನದಿ ಹಿಟ್ಟೋನು ಪರಮಾತ್ಮ ಶಿವ ಅಂತ ನಿಮಗೆ ಗೊತ್ತೇ ಇಲ್ವೇ? ಆ ಮರ ಹಿಟ್ಟೋನು, ಆ ಮರವನ್ನು ಈ ಭೂಮಿ ಮೇಲೆ ಹುಟ್ಟೋ ಥರ ಮಾಡಿದವನು ಆ ಪರಮಾತ್ಮ ಶಿವ ಅಂತಕ್ಕಂಥ ಸ್ವಲ್ಪ ಕನಿಷ್ಠ ಜ್ಞಾನನೂ ಇಲ್ಲದೆ ಆ ಪರಮಾತ್ಮ ಹಿಟ್ಟಂಥ ನದಿ, ಆ ಪರಮಾತ್ಮ ಹಿಟ್ಟಂಥ ಮರ, ಆ ಪರಮಾತ್ಮ ಹಿಟ್ಟಂತಹ ಬೆಟ್ಟ, ಆ ಪರಮಾತ್ಮ ಶಿವ ಹಿಟ್ಟಂಥ ಗುಡ್ಡ ಇವನು ಸುತ್ತಕ್ಕೆ ಹೋಗ್ತಿರಲ್ಲ ನೀವು, ನೀವೆಂಥ ದಡ್ರು ಅಂತ ಹೇಳ್ಬಿಟ್ಟು ನಮ್ಮ ಬಸವಣ್ಣವ್ರು ಹೇಳ್ತಾರೆ. ನಿಮ್ಮ ನೆತ್ತ ಬಲ್ಲರಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಇನ್ನು ನಿತ್ಯ ಶೌಚ ನಿತ್ಯ ನಿಯಮವ ತಪ್ಪದೆ ಮಾಡಬಲ್ಲೊಡೆ ಅದು ಲೇಸು. ಪರಮಾತ್ಮನ ಒಂದು ಕಾಣಬೇಕಂತಂದರೆ ನದಿಗೆ ಹೋಗಬೇಕು ಅಂತ ಏನಿಲ್ಲ. ನಿತ್ಯ ಶೌಚ, ನಿಮ್ಮ ಬಾವಿ ನೀರಲ್ಲೇ ಸ್ನಾನ ಮಾಡಿರಿ, ಇಲ್ಲ ಕಾರ್ಪೊರೇಷನ್ ನೀರು ಬರ್ತದಾ ಆ ಕಾರ್ಪೊರೇಷನ್ ನೀರಲ್ಲೇ ಸ್ನಾನ ಮಾಡಿರಿ, ಅಥವಾ ಪಕ್ಕದಲ್ಲಿ ಕೆರೆ ಕುಂಟೆ ಇದೆಯಾ ಆ ಕೆರೆ ಕುಂಟಲ್ಲೇ ಹೋಗಿ ಸ್ನಾನ ಮಾಡಿರಿ. ತಪ್ಪದೆ ನೀವು ನಿತ್ಯ ನಿಯಮ, ನಿತ್ಯ ನಿಯಮ ಅಂತಂದರೆ ಒಂದು ಪರಮಾತ್ಮನನ್ನು ಪೂಜೆ ಮಾಡೋದು, ಪರಮಾತ್ಮನನ್ನು ಧ್ಯಾನ ಮಾಡುವಂಥದ್ದು, ಏನೋ ಒಂದು ಪರಮಾತ್ಮನ ಕಾಣಬೇಕು ಅಂತ ಇರ್ತೀವಲ್ಲ, ಅದು ಒಂದು ನಿಯಮವನ್ನು ತಪ್ಪದೆ ಮಾಡ್ತಾ ಹೋದರೆ ಅದನ್ನು ನಾವು ಒಪ್ಪೋದು.
ನೋಡಿ, ಆ ಒಂದು ಕೆರೆ ಕುಂಟೆನಲ್ಲಿ ಅಥವಾ ನದಿನಲ್ಲಿ ಹೋಗಿ ಸ್ನಾನ ಮಾಡಿದ ತಕ್ಷಣ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ, ಮತ್ಸ್ಯ, ಕೂರ್ಮ, ಮಂಡೂಕ ಈ ಜಲಚರಗಳು ಎಲ್ಲವೂ ಕೂಡ ನೀರಿನಲ್ಲೇ ಹುಟ್ಟಿ ನೀರಿನಲ್ಲೇ ಸಾಯ್ತವೆ. ಹಾಗಾದರೆ ಅವೆಲ್ಲ ದೇವರಾಗ್ಬಿಡ್ಬೋದಾಯ್ತಲ್ಲ, ಅವಕ್ಕೆಲ್ಲ ಕರ್ಮಗಳು ಕಳ್ಕೊಂಡು ದೇವರಾಗ್ಬಿಡ್ಬೇಕಾಯ್ತಲ್ಲ. ಎಂಥೆಂಥ ಜಲಚರಗಳು ಅಲ್ಲೇ ಹುಟ್ಟಿ ಅವ ಜೀವನವನ್ನು ಸಾಗಿಸಿ ಅಲ್ಲೇ ಸತ್ತೋಗ್ತವೆ. ಅಂಥ ಪವಿತ್ರವಾದಂಥ ನದಿಗಳಲ್ಲಿ ಹುಟ್ಟಿ ಪವಿತ್ರವಾದಂತಹ ಆ ಒಂದು ನದಿನಲ್ಲೇ ಅವು ಬಾಳಿ ಬದುಕಿದ್ದೆ ಹೇಗಿದ್ದಿದ್ರೆ ಅವೆಲ್ಲ ಕರ್ಮಗಳನ್ನು ಕಳ್ಕೊಂಡು ಏನೇನೋ ಆಗ್ಬಿಡ್ಬೋದು, ಅವೆಲ್ಲ ದೇವತೆಗಳಾಗ್ಬಿಡ್ಬೇಕಾಯ್ತು. ಆದ್ದರಿಂದ ಮಾಡಬಾರದ್ದನ್ನು ಮಾಡಿ ನದಿಯಲ್ಲಿ ಮಿಂದೊಡೆ ತಾ ಕೂಡಬಲ್ಲನೇ ಕೂಡಲ ಸಂಗಮ ದೇವ. ಮಾಡಬಾರದ್ದೆಲ್ಲ ಮಾಡ್ಬಿಟ್ಟು ಹೋಗಿ ನದಿನಲ್ಲಿ ಮುಳುಗಿ ಎದ್ದು ಬಂದುಬಿಟ್ರೆ ಕೂಡ್ಕೊಂಡು ಬಿಡ್ತಾನ ನಮ್ಮ ಕೂಡಲ ಸಂಗಮ ದೇವ? ಅಂದರೆ ಶಿವ ಪರಮಾತ್ಮ ಕೂಡ್ಕೊಂಡು ಬಿಡ್ತಾನೆ. ಹಾಂ ಬಾರಪ್ಪ, ಓಕೆ ಓಕೆ, ಇವತ್ತು ನೀನು ಸ್ನಾನ ಮಾಡಿಬಿಟ್ಟಿದೀಯಾ, ಇವತ್ತು ನಿನ್ನ ಪಾಪ ಎಲ್ಲ ಪರಿಹಾರ ಆಗ್ಬಿಡ್ತು, ಬಾ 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 ಅಂತ ಹೇಳ್ಬಿಟ್ಟು ಶಿವ ಕರ್ಕೊಂಡು ತಬ್ಕೊಂಡು ಬಿಡ್ತಾನ. ಅದಕ್ಕೆ ಸರ್ವಜ್ಞ ಮೂರ್ತಿ ಹೇಳ್ತಾರೆ, ಸತ್ಯದ ನುಡಿ ತೀರ್ಥ, ಸತ್ಯದ ನಡೆ ತೀರ್ಥ, ಸತ್ಯ ಸಂಘವನ್ನು ಮಾಡುವುದು, ಸತ್ಯವಂತರ ಸಂಘ ಇರುತ್ತಲ್ಲ, ಆ ಸತ್ಯವಂತರ ಸಂಘವನ್ನು ಮಾಡುವುದು ಅದು ತೀರ್ಥ. ಹರಿಯುವ ನೀರು ಎತ್ತಡ ತೀರ್ಥ ಸರ್ವಜ್ಞ. ಪಾಪ ಎಲ್ಲೋ ಹುಟ್ಟುತ್ತೆ, ಎಲ್ಲೋ ಹೋಗಿ ಸಮುದ್ರ ಸೇರ್ಕೊಳ್ತದೆ. ಅದಕ್ಕೂ ಪರಮಾತ್ಮನ ಇಚ್ಛೆನೇ ತಾನೆ. ಪರಮಾತ್ಮ ಮಳೆ ಬರೆಸಲಿಲ್ಲ ಅಂತಂತಂದರೆ ಆ ಬೆಟ್ಟ ಗುಡ್ಡ ತಪ್ಪಲುಗಳಲ್ಲಿ ನೀರೆಲ್ಲಿಂದ ಬರ್ತದೆ? ಆ ನೀರು ನದಿಯಾಗಿ ಹೆಂಗೆ ಹರಿಲಿಕ್ಕೆ ಸಾಧ್ಯ? ಆ ಮಳೆ ಬರೆಸ್ತೋನೂ ಗೊತ್ತಿಲ್ಲ ನಮಗೆ, ಸಮುದ್ರ ಹಿಟ್ಟೋನೂ ಗೊತ್ತಿಲ್ಲ, ನೀರನ್ನು ಹರಿಯುವಂತೆ ಮಾಡ್ದೋನು ಗೊತ್ತಿಲ್ಲ. ನಾವು ಆ ನದಿ ನೀರು, ಆ ನೀರು, ಆ ನದಿ, ಆ ನದಿಗೆ ಒಂದಷ್ಟು ಹೆಸರಿಕ್ಕೊಂಡೇ ನಾವು ಇದನ್ನೇ ಪವಿತ್ರ ಅಂತ ತಿಳ್ಕೊತಾ ಇದ್ದೀವಿ ಅಂತಂದರೆ ಅವನ್ನೆಲ್ಲ ಉಂಟು ಮಾಡಿದವ್ರು ಯಾರು? ಅದನ್ನು ತಿಳ್ಕೊಳ್ರಿ ಅಂತಾರೆ ನಮ್ಮ ಶರಣರು. ಅಲ್ಲಪ್ಪ, ನದಿನಲ್ಲೇ ನೀರು ಸುಮ್ಮನೆ ಬಂದ್ಬಿಡ್ತಾ? ಮಳೆ ಬರೆಸ್ತೋರು ಯಾರು? ಆ ಮಳೆ ಬರ್ಸೋ ಸುಮ್ಮನೆ ಆಗ್ಬಿಡ್ತದೆ. ಸಮುದ್ರ ಇಟ್ಟೋರು ಯಾರು? ಸಮುದ್ರ ಇದ್ಬಿಟ್ರೆ ಸಾಕ, ಸೂರ್ಯನ ಶಾಖದಿಂದ ಹಾವಿ ಬರಂಗೆ ಸೂರ್ಯನಿಟ್ಟೋರು ಯಾರು? ಇವನ್ನೆಲ್ಲ ಇಟ್ಕೊಳ್ಳೋದು, ಇದಕ್ಕೆಲ್ಲ ಯಾರು ಕಾರಣಕರ್ತರು ಅಂತ ತಿಳ್ಕೊಳ್ಳದಲ್ಲೇನೆ ಅದೇನು ನದಿನಲ್ಲಿ ಮುಳುಗಿಬಿಟ್ರೆ ನಮಗೆ ಪಾಪ ಹೋಗಿಬಿಡ್ತದೆ ಹೇಳ್ತಾರೆ. ಮೀಪರೆ ಪೋಪರೆ ಪಾಪವೇನು ಕೆಸರೇ. ಏನಪ್ಪ, ಹೋಗ್ತೀರಾ ನದಿಲಿ ಮುಳುಗ್ತೀರಾ, ಪಾಪ ಹೋಗೋದಕ್ಕೆ ಅದೇನು ಮೈ ಮೇಲೆ ಅಂಟ್ಕೊಂಡಿರ್ತಕ್ಕಂಥ ಕೆಸರ? ಮೀಪರೆ ಮೈಮಲ ಪೋಪದೆ ಪಾಪ ಲೇಪವಾಗಿಪ್ಪದು ಸರ್ವಜ್ಞ. ಖಂಡಿತ ಇದು ಏನು ಲೇಪನವಾಗಿರುವಂಥದ್ದೇನು ಪಾಪ ಅಲ್ಲ. ಹೀಗಾಗಿ ನಿತ್ಯ ನಿಯಮವನ್ನು ಮಾಡಿ ಶಿವನನ್ನು ಪ್ರತಿನಿತ್ಯ ನೆನೆಸಿಕೊಂಡು ಆ ಶಿವನ ಧ್ಯಾನದಲ್ಲಿ ಇದ್ದರೆ ನಾವು ಪಾಪ ಕಳ್ಕೊಳ್ಬೋದೇ ಹೊರತು ಇವೆಲ್ಲ ಡಂಬಾಚಾರಗಳು. ಹಿರಿದು ಕರ್ಮವ ಮಾಡಿ ಹರಿವ ನೀರೊಳು ಮುಳುಗೆ ಕರಗುವುದೇ ಪಾಪ, ತಾ ಮುನ್ನ ಮಾಡಿದ್ದು ಎರಕದೆ ಕಲ್ಲಂತೆ ಸರ್ವಜ್ಞ. ನಾವು ಹಿಂದೆ ಮಾಡಿರ್ತಕ್ಕಂಥದ್ದು ಕಲ್ ಥರ ಕೂತ್ಕೊಂಡಿದೆ. ಮೊದಲು ಮಾಡಿದಂತಹ ಪಾಪ ಕಲ್ ಥರ ಕೂತ್ಕೊಂಡಿದೆ. ನಾವು ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿ, ನಾವು ಮಾಡಬಾರದ ತಪ್ಪುಗಳನ್ನು ಮಾಡಿ ಹರಿಯುವ ನೀರೊಳು ಮುಳುಗೆ ಕರಗುವುದೇ ಪಾಪ, ತಾ ಮುನ್ನ ಮಾಡಿದ್ದು ಎರೆಯ ಕಲ್ಲಂತೆ ಸರ್ವಜ್ಞ. ಆದ್ದರಿಂದ ಇದನ್ನೆಲ್ಲ ನಾವು ತಿಳ್ಕೊಂಡು ನಾವು ನೀರಲ್ಲಿ ಮುಳುಗೋದಲ್ಲ, ನೀರಿಟ್ಟೋನು ಯಾರು, ನದಿಲಿ ಮುಳುಗೋದಲ್ಲ, ನದಿ ಇಟ್ಟೋನು ಯಾರು, ಸಮುದ್ರ ಇಟ್ಟೋನು ಯಾರು, ಸೂರ್ಯನ ಇಟ್ಟೋನು ಯಾರು, ಭೂಮಿ ಇಟ್ಟೋನು ಯಾರು, ನನ್ನ ಭೂಮಿಗೆ ತಂದೋರು ಯಾರು, ಅವನ್ನ ನೆನೆಸ್ಕೊಂಡ್ರೆ ನಮ್ಮ ಪಾಪ ಪರಿಹಾರ ಆಗುತ್ತೆ ಹೊರತು ಇವೆಲ್ಲವೂ ಕೂಡ ನಾವು ಮಾಡ್ಕೊಂಡಿರ್ತಕ್ಕಂಥ ಈ ಮರುಳು ಮಾನವನ ಕುಚೇಷ್ಟೆಗಳಷ್ಟೇ.
ಒಳ್ಳೆಯ ಕೆಲಸ ಮಾಡಿದರೆ ಸ್ವರ್ಗ ಸಿಗುತ್ತಾ?
ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗ ಖಂಡಿತ ಸಿಕ್ಕೇ ಸಿಗುತ್ತೆ. ಸ್ವರ್ಗ ಅಂದ್ರೇನು? ನಮ್ಮ ಸ್ವಂತ ಮನೆ ಅಷ್ಟೇ, ನಮ್ಮ ಮೂಲ ಮನೆ. ನಾವು ಅಲ್ಲಿಂದ ಈ ಭೂಮಿ ಮೇಲೆ ಬಂದವರು. ನಾವು ಪರಮಾತ್ಮ ಶಿವನನ್ನು ತಿಳ್ಕೊಂಡ್ರೆ ಮತ್ತೆ ನಾವು ನಮ್ಮ ಸ್ವಂತ ಮನೆಗೆ ಹೋಗ್ತೀವಿ. ಈಗ ನಾವು ತಪ್ಪು ಮಾಡಿಬಿಟ್ಟಿದ್ವಿ, ಜೈಲಿಗೆ ಹಾಕ್ಬಿಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಜೈಲಲ್ಲಿ ನಮ್ಮ ನಡತೆಯನ್ನು ಗಮನಿಸಿ, ನಮ್ಮ ಒಳ್ಳೆತನವನ್ನು ಗಮನಿಸಿ ಬಿಡ್ತಾರೋ ಬಿಡಲ್ವೋ? ಬಿಟ್ಟೇ ಬಿಡ್ತಾರೆ. ಅಥವಾ ನಾನು ಎಷ್ಟು ತಪ್ಪು ಮಾಡಿದ್ದೀನೋ ಅಷ್ಟು ತಪ್ಪು ಕಳೆದ ನಂತರ ಬಿಡ್ತಾರೋ ಇಲ್ವೋ? ಬಿಟ್ಟೇ ಬಿಡ್ತಾರೆ. ಹಾಗೆಯೇ ಆ ಪರಮಾತ್ಮ ಶಿವ ನಮ್ಮನ್ನು ಇಲ್ಲಿ ಕಳಿಸಿದ್ದಾನೆ. ನಮ್ಮ ಪಾಪಗಳು ಸವೆದ ನಂತರ, ನಮಗೆ ಪುಣ್ಯದ ಫಲ ಹೆಚ್ಚಾದ ನಂತರ ಅವನು ಕರ್ಕೊಂಡೇ ಕರ್ಕೊಳ್ತಾನೆ. ನಾವು ಆ ಸ್ವರ್ಗಕ್ಕೆ ಹೋಗೇ ಹೋಗ್ತೀವಿ. ನೋಡಿ, ಈ ಪಾಪ ಪುಣ್ಯ ಅಂತಕ್ಕಂಥದ್ದು ಅವೆರಡೂ ಕೂಡ ನಮ್ಮ ಕೈನಲ್ಲೇ ಇದೆ ಅಂತ ಹೇಳ್ತಾರೆ BASAVANNA ನವರು. ನೋಡಿ, ಒಂದು ವಚನದಲ್ಲಿ ಹೇಳ್ತಾರೆ, ಪುಣ್ಯವೆಂಬುದು ತಮ್ಮಿಷ್ಟ ಕಾಣಿರಯ್ಯ, ಪಾಪ ಎಂಬುದು ಕೂಡ ನಮ್ಮಿಷ್ಟ ಕಾಣಿರಯ್ಯ. ಅಂದರೆ ನಮ್ಮ ನಿರ್ಧಾರದ ಮೇಲೆ, ನಮ್ಮ ಮನಸ್ಥಿತಿಯ ಮೇಲೆ, ನಾವು ಮಾಡುವ ಕೆಲಸದ ಮೇಲೆ ಆ ಪಾಪವನ್ನು ಗಳಿಸುವಂಥದ್ದು ಪುಣ್ಯವನ್ನು ಗಳಿಸುವಂಥದ್ದು ಕೂಡ ನಮ್ಮ ಇಷ್ಟದಲ್ಲೇ ಇದೆ. ಅಂದರೆ ನಮ್ಮ ಕೈನಲ್ಲೇ ಇದೆ. ನಾವು ಪಾಪ ಮಾಡಿ ನಾವು ಇಲ್ಲೇ ಮರುಜನ್ಮ ತಗೊಳ್ಬೇಕಾ, ಅಥವಾ ಪುಣ್ಯ ಮಾಡಿ ನಾವು ಮತ್ತೆ ನಮ್ಮ ಮೂಲ ಮನೆಯಾದ ಸ್ವರ್ಗ, ಶಿವಲೋಕ, ಶಿವಸನ್ನಿಧಾನ, ಕೈಲಾಸ ಅಲ್ಲಿಗೆ ಹೋಗ್ಬೇಕಾ ಅಂತಕ್ಕಂಥದ್ದು ಎರಡೂ ನಮ್ಮ ಕೈನಲ್ಲಿದೆ ಅಂತ BASAVANNA ನವ್ರು ಹೇಳ್ತಾರೆ. ಪುಣ್ಯ ಪಾಪ ಎಂಬುದು ತಮ್ಮಿಷ್ಟ ಕಾಣಿರಯ್ಯ, ಅಯ್ಯ ಎಂದರೆ ಸ್ವರ್ಗ, ಎಲೆವೋ ಎಂದರೆ ನರಕ, ದೇವ ಭಕ್ತ, ಜಯ ಜಿಯ ಎಂಬ ನುಡಿಯೊಳಗೆ ಕೈಲಾಸವಿರುವುದು ಕೂಡಲ ಸಂಗಮ ದೇವ. ಅಂತಂದರೆ ಪಾಪ ಪುಣ್ಯ ಅಂತಕ್ಕಂಥದ್ದು ಎರಡೂ ಕೂಡ ನಮ್ಮ ಕೈನಲ್ಲೇ ಇದೆ, ನಮ್ಮ ಇಷ್ಟದಲ್ಲಿದೆ, ನಮ್ಮ ಮನಸ್ಸಿನಲ್ಲಿದೆ, ನಮ್ಮ ಬುದ್ಧಿಯಲ್ಲಿದೆ, ನಮ್ಮ ಭಾವದಲ್ಲಿದೆ, ನಮ್ಮ ಚಿತ್ತದಲ್ಲಿದೆ. ನಾವು ನಿರ್ಧಾರ ಮಾಡಿಕೊಂಡಂಗೆ. ಅದರಿಂದ ಬಸವಣ್ಣವ್ರು ಹೇಳ್ತಾರೆ, ಪಾಪ ಪುಣ್ಯ ಅಂತಕ್ಕಂಥದ್ದು ಲೆಕ್ಕಾಚಾರ ಇದೆಯಲ್ಲ, ಆ ಪಾಪ ಪುಣ್ಯ ಅಂತದ್ದು ಲೆಕ್ಕಾಚಾರ ಮೊದಲು ನಾವು ಹಾಡುವ ಭಾಷೆಯಿಂದಲೇ, ನಾವು ಹಾಡುವ ಮಾತಿನಿಂದಲೇ ಪ್ರಾರಂಭ ಆಗುತ್ತರಪ್ಪ. ಭಾಳ ಹುಷಾರು, ಭಾಳ ಹುಷಾರು. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ನಾವು ಯಾರನ್ನಾದ್ರೂ ದುರಹಂಕಾರದಲ್ಲಿ ಮಾತನಾಡಿಸಿದರೆ, ಗೌರವ ಕೊಡದೆ ಏಕವಚನದಲ್ಲಿ ಮಾತನಾಡಿಸಿದರೆ ಅಲ್ಲೇ ಒಂದು ಮಾರ್ಕ್ ಸ್ಟಾರ್ಟ್ ಆಗುತ್ತೆ, ಲೆಕ್ಕಾಚಾರ ಅಲ್ಲೇ ಸ್ಟಾರ್ಟ್ ಆಗುತ್ತೆ. ಸ್ವರ್ಗಕ್ಕೆ ಮಾರ್ಕು, ನರಕಕ್ಕೆ ಮಾರ್ಕ್ಸ್ ಹಾಕ್ತಾರಲ್ಲ, ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ ಬಸವಣ್ಣನವರು. ಅಯ್ಯ ಎಂದರೆ ಸ್ವರ್ಗ, ಎಲೆವೋ ಎಂದರೆ ನರಕ. ದೇವ ಮತ್ತು ಭಕ್ತ. ಆ ದೇವ ಮತ್ತು ಭಕ್ತ ಹೇಗೆ ಅಂತಂದರೆ ಜಯ ಜಿಯ. ಆ ಭಕ್ತ ಮತ್ತು ಭಗವಂತನ ಗೆಲ್ಲಬೇಕು, ಭಗವಂತನ ಗೆಲ್ಲಬೇಕು, ಭಕ್ತ ಭಗವಂತನನ್ನು ಗೆಲ್ಲಬೇಕು. ನೋಡು, ನೀನು ನನ್ನ ಮಾನವ ಲೋಕದಲ್ಲಿ ಹುಟ್ಟಿಸ್ಬಿಟ್ಟಿದ್ದೀಯಾ, ನಾನು ನಿನ್ನ ಗೆಲ್ತೀನಿ, ನಿನ್ನ ಮನಸ್ಸನ್ನು ಗೆಲ್ತೀನಿ, ನಾನು ನಿನ್ನನ್ನು ಮೆಚ್ಚಿಸ್ಕೊಳ್ತೀನಿ, ನೀನು ಮೆಚ್ಚಿ ಮತ್ತೆ ನನ್ನ ನೀನು ಸ್ವರ್ಗಲೋಕಕ್ಕೆ ಅಂದರೆ ದೇವಲೋಕಕ್ಕೆ ನೀನು ಕರ್ಕೊಳ್ಬೇಕು ಅಂತ ಹೇಳಿಬಿಟ್ಟು ನಾವು ಚಾಲೆಂಜ್ ಮಾಡಬೇಕಂತೆ ಎಂಬ ನುಡಿಯೊಳಗೆ ಕೈಲಾಸವಿರುವುದು ಕೂಡಲ ಸಂಗಮ ದೇವ. ಅಂದರೆ ಈ ನುಡಿಯಿಂದ ಈ ನುಡಿಯಿಂದಲೇ ಮಾರ್ಕ್ಸ್ ಸ್ಟಾರ್ಟ್ ಆಗುತ್ತೆ. ನಾವು ಕೈಲಾಸಕ್ಕೆ ಹೋಗ್ತೀವ ಇಲ್ವಾ ಅಂತಕ್ಕಂಥದ್ದು ಮಾರ್ಕ್ಸು ಒಂದೊಂದು. ಈಗ ನಾವು ಎಕ್ಸಾಮ್ನಲ್ಲಿ ಒಂದು ಮಾರ್ಕ್ಸು, ಅರ್ಧ ಮಾರ್ಕ್ಸು, ಎರಡು ಮಾರ್ಕ್ಸು, ಮೂರು ಮಾರ್ಕ್ಸ್ ಇರ್ತದಲ್ಲ, ಆ ರೀತಿ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಕಾಯಕ, ನಮ್ಮ ಜೀವನ, ನಮ್ಮ ನಿರ್ಧಾರ ಎಲ್ಲವುದ್ರಲ್ಲೂ ಕೂಡ ಮಾರ್ಕ್ಸ್ ಹಾಕೋತ ಹೋಗ್ತಾನೆ ಪರಮಾತ್ಮ. ಆದ್ದರಿಂದ ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ ಅಂತಂದರೆ, ಮರ್ತ್ಯಲೋಕ ಮತ್ತು ಸ್ವರ್ಗಲೋಕ ಅಂತಕ್ಕಂಥದ್ದು ಯಾವ ರೀತಿ ಡಿವೈಡ್ ಆಗುತ್ತಪ್ಪ, ಯಾವ ರೀತಿ ಲೆಕ್ಕಾಚಾರ ಆಗುತ್ತಪ್ಪ ಅಂತಂದರೆ, ಸತ್ಯವನ್ನು ನುಡಿಯುವುದೇ ದೇವಲೋಕ, ಮಿಥ್ಯವನ್ನು ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ. ಸುಳ್ಳಾಡ್ತೀರಾ ನರಕಕ್ಕೆ ಹೋಗ್ತೀರಾ, ಸತ್ಯವನ್ನು ಹಾಡ್ತೀರಾ ಸ್ವರ್ಗಕ್ಕೆ ಹೋಗ್ತೀರಾ, ಆಚಾರ ಒಳ್ಳೆ ಕೆಲಸ ಮಾಡ್ತೀರಾ ಸ್ವರ್ಗಕ್ಕೆ ಹೋಗ್ತೀರಾ, ಅನಾಚಾರ ಮಾಡ್ತೀರಾ ನರಕಕ್ಕೆ ಹೋಗ್ತೀರಾ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ.
ಇದಕ್ಕೆ ನೀವೇ ಕಾರಣರಾಗಿರ್ತೀರಪ್ಪ. ಸ್ವರ್ಗಕ್ಕೆ ಭಾಜನರಾಗಬೇಕು ಅಂತಂದರೆ ಅದು ನಿಮ್ಮ ಕೈನಲ್ಲೇ ಇದೆ, ನರಕಕ್ಕೆ ಭಾಜನರಾಗ್ತೀರಿ ಅಂತಂದರೆ ಅದು ನಿಮ್ಮ ಕೈನಲ್ಲೇ ಇದೆಯೇ. ಪರಮಾತ್ಮ ಎಲ್ಲರಿಗೂ ಸಮನಾಗಿ ಏನೇನು ಕೊಡಬೇಕು ಎಲ್ಲ ಕೊಟ್ಬಿಟ್ಟಿದ್ದಾನೆ. ನೀವೇ ಆಯ್ಕೆ ಮಾಡ್ಕೊಳ್ಳಿ, ನೀವು ಸ್ವರ್ಗಕ್ಕೆ ಹೋಗ್ತೀರಾ ಇಲ್ಲ ನರಕಕ್ಕೆ ಹೋಗ್ತೀರಾ. ನಿಮ್ಮ ಲೆಕ್ಕಾಚಾರಗಳಂತೂ ನಿಮ್ಮ ಮಾತಿನ ಶಬ್ದದಿಂದಲೇ ಸ್ಟಾರ್ಟ್ ಆಗುತ್ತೆ ಲೆಕ್ಕಾಚಾರಗಳು. ಅದರಿಂದ ಬಹಳ ಹುಷಾರು, ಬಹಳ ಹುಷಾರು, ಬಹಳ ಹುಷಾರು. ಮಾನವ ಜನ್ಮ ಪವಿತ್ರವಾದಂಥ ಜನ್ಮ ಇದು. ನಾವು ಈ ಜನ್ಮದಲ್ಲೇ ಮುಕ್ತಿಯನ್ನು ಪಡೆದುಕೊಂಡು ನಮ್ಮ ಸ್ವಂತ ಮನೆಯಾದ ಆ ಕೈಲಾಸವನ್ನು, ಆ ಶಿವಲೋಕವನ್ನು ನಾವು ಸೇರಿಕೊಳ್ಬೇಕು ಅಂತಕ್ಕಂಥದ್ದನ್ನು ಬಹಳ ಹುಷಾರಾಗಿ ಮೈಂಡಲ್ಲಿ ಇಟ್ಕೊಳ್ಳಿ ಅಂತೇಳಿ ಬಸವಣ್ಣವ್ರು ಹೇಳ್ತಾ ಇದ್ದಾರೆ.